ಏನಿದು ಮೀಲಿಬಗ್ ವೈರಸ್? ಚಾಕೊಲೇಟ್ ದರ ಏರಿಕೆಗೂ ಇದಕ್ಕೂ ಏನು ಸಂಬಂಧ? ಚಾಕೊಲೇಟ್ಗಳಲ್ಲಿ ಬಳಸುವಂತಹ ಪ್ರಮುಖ ಸಾಮಗ್ರಿಯಾದಂತಹ ಕೋಕೋ ಮರಗಳಲ್ಲಿ ವೈರಸ್ ಕಾಣಿಸಿಕೊಂಡಿದ್ದು, ಇದು ಚಾಕೊಲೇಟ್ ಉತ್ಪಾದನೆಯ ಮೇಲೆ ಬಹುದೊಡ್ಡ ಹೊಡೆತ ಬೀಳುವ ಸಾಧ್ಯತೆ ಇದೆ. ಹೀಗಾಗಿ ಚಾಕೊಲೇಟ್ ದರಗಳು ಇನ್ನಷ್ಟು ದುಬಾರಿಯಾಗಬಹುದು. ಪ್ರಸ್ತುತ ಪಶ್ಚಿಮ ಆಫ್ರಿಕಾದ ಕೋಕೋ ಮರಗಳಲ್ಲಿ ವೈರಸ್ ಹರಡ್ತಾ ಇದ್ದು, ಇದು ಚಾಕೊಲೇಟ್ ಪೂರೈಕೆಯ ಮೇಲೆ ಪರಿಣಾಮ ಬೀರುವಂತಹ ಸಾಧ್ಯತೆ ಇದೆ. ಮಿಲಿಬಗ್ ವೈರಸ್ಗಳಿಂದ ಚಿಗುರು ಊದಿಕೊಂಡಿದ್ದು ಒಂದರಿಂದ ಇನ್ನೊಂದಕ್ಕೆ ವೇಗವಾಗಿ ಹರಡ್ತಾ ಇದೆ. ಇದು ಬಿಸಿ ವಾತಾವರಣದಲ್ಲಿ ಹೆಚ್ಚು ತೀವ್ರವಾಗಿ ಬೆಳೀತಾ ಇದೆ. ಈ ವೈರಸ್ ಭೂಮಿಯ ಮೇಲಿರುವಂತಹ ಪರಿಸರ ವಿನಾಶಕಾರಿ ಜೀವಿ ಎನ್ನಲಾಗಿದೆ. ಇದು ಘಾನಾದಲ್ಲಿ ಐವತ್ತು ಸಾವಿರ ಹೆಕ್ಟೇರ್ ಕೋಕೋ ಫಾರ್ಮ್ಗಳನ್ನು ನಾಶ ಕೂಡ ಮಾಡಿದೆ. ಇದು ವಿಶ್ವದ ಎರಡನೆಯ ಅತಿದೊಡ್ಡ ಚಾಕೊಲೇಟ್ ಉತ್ಪಾದಕ ದೇಶ. ಇದು ಜಾಗತಿಕ ಚಾಕೊಲೇಟ್ ಪೂರೈಕೆಯ ಮೇಲೆ ತೀವ್ರ ನಿಗಾ ಬೀರುವಂತಹ ಸಾಧ್ಯತೆ ಇದೆ. ಯುಎಸ್ ಮತ್ತು ಘಾನಾದ ವಿಶ್ವವಿದ್ಯಾಲಯಗಳ ವಿಜ್ಞಾನಿಗಳು ವೈರಸ್ ಹರಡುವುದನ್ನು ನಿಲ್ಲಿಸಲು ಪ್ರಯತ್ನ ಪಡ್ತಾ ಇದ್ದಾರೆ. ಪ್ರಪಂಚದ ಚಾಕೊಲೇಟ್ಗಳನ್ನು ಉಳಿಸಿಕೊಳ್ಳಲು ಹೊಸ ಮಾರ್ಗವನ್ನ ಈಗಾಗಲೇ ಕಂಡುಹಿಡಿದಿದ್ರು ಕೂಡ ಇದು ಚಾಕೊಲೇಟ್ನ ಜಾಗತಿಕ ಪೂರೈಕೆ ಸರಪಳಿಗೆ ಅಡ್ಡಿಯಾಗುವ ಸಾಧ್ಯತೆ ಇದೆ. ಪ್ರಪಂಚದ ಶೇಕಡ ಐವತ್ತರಷ್ಟು ಚಾಕೊಲೇಟ್ಗಳು ಘಾನಾ ಮತ್ತು ಐವರಿ ಕೋಸ್ಟ್ನಿಂದ ಬರುತ್ತೆ. ಈ ಪ್ರದೇಶಗಳಲ್ಲಿ ಕೋಕೋ ಮರಗಳ ಚಿಗುರು ವೈರಸ್ನಿಂದ ನಾಶವಾಗಿದೆ. ಕೊಲಂಬಿಯಾದಲ್ಲಿ ರೈತರು ಒಡೆದು ಸಿಪ್ಪೆ ಸುಲಿದಿದ್ರೂ ಕೂಡ ಕೋಕೋ ಮರಗಳ ಎಲೆ, ಮೊಗ್ಗು ಮತ್ತು ಹೂಗಳಲ್ಲಿ ತಿನ್ನುವ ಮಿಲಿಬಗ್ಸ್ ಎಂದು ಕರೆಯಲ್ಪಡುವ ಸಣ್ಣ ಕೀಟಗಳಿಂದ ವೈರಸ್ ಹರಡುತ್ತೆ. ಘಾನಾವು ಇನ್ನೂರ ಐವತ್ನಾಲ್ಕು ಮಿಲಿಯನ್ ಮರಗಳನ್ನು ಹೊಂದಿದೆ ಮತ್ತು ಐವರಿ ಕೋಸ್ಟ್ನಲ್ಲಿ ಶೇಕಡ ಇಪ್ಪತ್ತರಷ್ಟು ಬೆಳೆ ಸೋಂಕಿಗೆ ಒಳಗಾಗಿದೆ. ಹಾಗಾದ್ರೆ ಚಾಕೊಲೇಟ್ ಅನ್ನ ಹೇಗೆ ತಯಾರಿಸಲಾಗುತ್ತೆ? ಉಷ್ಣವಲಯದ ಹವಾಮಾನದಲ್ಲಿ ಬೆಳೆಯುವಂತಹ ಕೋಕೋ ಬೀನ್ಸ್ನಿಂದ ಚಾಕೊಲೇಟ್ಗಳನ್ನ ತಯಾರಿಸಲಾಗುತ್ತೆ. ಅವುಗಳನ್ನ ಹುದುಗಿಸಿ, ಒಣಗಿಸಿ, ಹುರಿದು ಮಾಡಿದಂತಹ ಪುಡಿಯನ್ನ ಹಾಲು ಮತ್ತು ಸಕ್ಕರೆಯೊಂದಿಗೆ ಬೆರೆಸಿ ಚಾಕೊಲೇಟ್ ಅನ್ನ ತಯಾರಿಸಲಾಗುತ್ತೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಐವರಿ ಕೋಸ್ಟ್ ಎರಡು ಪಾಯಿಂಟ್ ಎರಡು ಮಿಲಿಯನ್ ಟನ್ ಕೋಕೋವನ್ನ ಉತ್ಪಾದಿಸಿತ್ತು ಮತ್ತು ಘಾನಾ ಒಂದು ಪಾಯಿಂಟ್ ಒಂದು ಮಿಲಿಯನ್ ಅನ್ನ ಉತ್ಪಾದನೆ ಮಾಡಿತ್ತು. ಪ್ರಪಂಚದ ಅತಿದೊಡ್ಡ ಉತ್ಪಾದಕ ಇಂಡೋನೇಷ್ಯಾ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆರು ಲಕ್ಷದ ಅರವತ್ತೇಳು ಸಾವಿರ ಟನ್ಗಳಷ್ಟು ಉತ್ಪಾದನೆ ಮಾಡಿತ್ತು. ಬೆಚ್ಚಗಿನ ತಾಪವು ಮೆಲಿಬಗ್ಗೆ ಹೆಚ್ಚು ಪೂರಕವಾಗಿರೋದ್ರಿಂದ ಪರಿಸ್ಥಿತಿ ಇನ್ನಷ್ಟು ಹದಗೆಡುವ ಸಾಧ್ಯತೆ ಇದೆ. ಈ ಮಿಲಿಬಗ್ನಿಂದ ಮಾತ್ರ ತೊಂದರೆಗೆ. ಈ ಹಿಂದೆ ಕಪ್ಪು ಪಾಡ್ ರೋಗವು ಚಾಕೊಲೇಟ್ ಉತ್ಪನ್ನಗಳ ಮೇಲೆ ಪರಿಣಾಮವನ್ನ ಬೀರಿತ್ತು. ಈ ರೋಗವು ಕೋಕೋ ಬೀಜಗಳನ್ನ ಕಪ್ಪು ಅಥವಾ ಕಂದು ಬಣ್ಣಕ್ಕೆ ತಿರುಗಿಸುತ್ತೆ. ಇದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ವಿಶ್ವದ ವಾರ್ಷಿಕ ಕೋಕೋ ಬೆಳೆಗಳಲ್ಲಿ ಶೇಕಡ ಮೂವತ್ತರಷ್ಟು ನಾಶಪಡಿಸಿದೆ. ಈ ಪ್ರದೇಶದಲ್ಲಿ ಉಂಟಾದಂತಹ ಭಾರೀ ಮಳೆಯಿಂದ ರೋಗವನ್ನ ಇನ್ನಷ್ಟು ಉಲ್ಬಣ ಮಾಡಿತ್ತು. ಯಾಕಂದ್ರೆ ಸೋಂಕು ತೇವಾಂಶವುಳ್ಳ ಸ್ಥಿತಿಯಲ್ಲಿ ಹೆಚ್ಚು ವೇಗವಾಗಿ ಬೆಳೆಯುತ್ತೆ, ಹಾಗೆ ಹರಡುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.